ವಿನಾಶಕಾಲದ ಬುನಾದಿಯ ಬಜೆಟ್ ಇದು ನಾಳೆ ಬಾ ಸರ್ಕಾರದಿಂದ ಸುಳ್ಳು ಭರವಸೆಗಳ ಸುರಿಮಳೆಯಾಗಿದೆ ಒಂದು ಸಮುದಾಯಕ್ಕೆ ಸೀಮಿತವಾದ ಬಜೆಟ್ ಇದು ಅಂತ ವಿಪಕ್ಷ ನಾಯಕರು ಇವತ್ತು ಹರಿಹಾಯಿದ್ರು ಅಲ್ಲದೆ ಬಜೆಟ್ ವಿರುದ್ಧ ಜಂಟಿಯಾಗಿ ಬಿಜೆಪಿ ಆ್ಯಂಡ್ ಜೆ ಡಿ ಎಸ್ ಪ್ರತಿಭಟನೆ ಕೂಡ ಮಾಡಿದೆ ಅದರ ಒಂದು ವರದಿ ನಿಮ್ಮ ಮುಂದೆ ಎಂ ಸಿದ್ದು ಬಜೆಟ್ ವಿರುದ್ಧ ಸಿಡಿದೆದ್ದ ಪ್ರತಿಪಕ್ಷ ಬಜೆಟ್ ಮಂಡನೆ ವೇಳೆ ಬಿಜೆಪಿ ಜೆಡಿಎಸ್ ಜಂಟಿ ಸಭಾತ್ಯಾಗ ಕಾಲದ ಬುನಾದಿ ಎಂದರು ಕುಮಾರಸ್ವಾಮಿ ಸಿಎಂ ಸಿದ್ದರಾಮಯ್ಯ ಹದಿನೈದನೇ ಬಜೆಟ್ ಮಂಡಿಸುತ್ತಿರುವಾಗಲೇ ವಿಪಕ್ಷಗಳು ಬಿಜೆಪಿ ಮತ್ತು ಜೆಡಿಎಸ್ ಭಿತ್ತಿ ಪತ್ರ ಹಿಡಿದು ಧಿಕ್ಕಾರ ಕೂಗಿದ ಘಟನೆ ಸದನದ ಒಳಗೆ ನಡೆಯಿತು ಉಭಯ ಸದನಗಳಲ್ಲಿಯೂ ಪ್ರತಿಭಟನೆ ಮಾಡಿದ ವಿಪಕ್ಷಗಳು ಇದೊಂದು ಓಲೈಕೆಯ ಬಜೆಟ್ ಕೇಂದ್ರದ ವಿರುದ್ಧ ಭಾಷಣ ಮಾಡೋದಕ್ಕಾಗಿಯೇ ಬಜೆಟ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಅಸಮಾಧಾನ ಹೊರಹಾಕಿ ಸಭಾತ್ಯಾಗ ಮಾಡಿದ್ರು ಮೊಗಸಾಲೆಯಿಂದಲೇ ಬಿತ್ತಿಪತ್ರ ಹಿಡಿದು ಕೆಂಗಲ್ ಹನುಮಂತಯ್ಯ ಪ್ರತಿಮೆ ಬಳಿ ಬಂದು ಧರಣಿ ನಡೆಸಿದ್ರು ಯಾವುದೇ ಹೊಸ ಯೋಜನೆ ಘೋಷಣೆ ಮಾಡದೆ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡುವುದಕ್ಕಾಗಿಯೇ ಬಜೆಟ್ ಮಂಡಿಸಿದ್ದಾರೆ ಸುಳ್ಳುಗಳನ್ನೇ ತಂದು ಬಜೆಟ್ ತುಂಬಾ ಹೇಳಿದ್ದಾರೆ ಖಾಸಗಿ ಸಹಭಾಗಿತ್ವಕ್ಕೆ ವಾಲಿದ್ದಾರೆ ಎಂದು ವಿಪಕ್ಷದವರು ಆರೋಪಿಸಿದರು ಇದೇ ವೇಳೆ ಮಾತನಾಡಿದ ಮಾಜಿ ಸಿಎಂ ಕುಮಾರಸ್ವಾಮಿ ಇದೊಂದು ಬಾ ಸರ್ಕಾರ ಯಾವ ಯೋಜನೆಗೂ ಹಣ ನೀಡಿಲ್ಲ ವಿನಾಶ ಕಾಲಕ್ಕೆ ಬುನಾದಿ ಹಾಕಿದ ಆಯವ್ಯಯ ಎಂದು ಕಿಡಿಕಾರಿದ್ರು ಇದು ಅಮೃತ ಮಾಧ್ಯಮದ ಸ್ನೇಹಿತರೂ ಬಹುಶಃ ಇವತ್ತಿನ ಬಜೆಟ್ ಗಮನಿಸಿದಾಗ ಕರ್ನಾಟಕ ರಾಜ್ಯವನ್ನು ಸನ್ಮಾನಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಲಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಪುತ್ರ ಬುನಾದಿಯನ್ನು ಈ ಬಜೆಟ್ನಲ್ಲಿ ನಾನು ಇಟ್ಟಿದ್ದೇನೆ ಅಂತಕ್ಕಂಥ ಸಂದೇಶ ಇವತ್ತಿನ ಬಜೆಟ್ನಲ್ಲಿ ನೋಡಿದಾಗ ನಾವು ಅರ್ಥೈಸ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಮುಸ್ಲಿಂ ಸಮುದಾಯದ ರಕ್ಷಣೆಗೆ ಮಾತ್ರ ಬಜೆಟ್ ಮಂಡಿಸಿದ್ದಾರೆ ಒಂದು ಸಮುದಾಯವನ್ನ ಓಲಾಕೆ ಮಾಡುವುದು ಬಿಟ್ರೆ ಬೇರೆ ಏನೂ ಇಲ್ಲದ ಬರೀ ಓಳಿನ ಬಜೆಟ್ ಇದಾಗಿದೆ ಬರಗಾಲದಿಂದ ರೈತರು ತತ್ತರಿಸಿದ್ದಾರೆ ನೀರಾವರಿ ಯೋಜನೆಗೆ ಹಣ ಮೀಸಲಿಟ್ಟಿಲ್ಲ ಎಲ್ಲದಕ್ಕೂ ಕೇಂದ್ರ ಸರ್ಕಾರವನ್ನೇ ಆಶ್ರಯಿಸಿದ್ದಾರೆ ದಾಖಲೆಯ ಬಜೆಟ್ ಮಂಡಿಸಿ ಒಂದು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಎಂದು ಬಿಜೆಪಿ ನಾಯಕರು ಗುಡುಗಿದರು ಅವರೇ ಹೇಳ್ಕೊಂಡಿದ್ದಾರೆ ಹದಿನಾಲ್ಕು ಸಾವಿರ ಕೋಟಿ ರಾಜಸ್ವ ಕಲೆಕ್ಷನಲ್ಲಿ ಕಡಿಮೆ ಮಾಡಿ ಕೇಂದ್ರ ಸರ್ಕಾರದಿಂದ ತಮ್ಮ ನಲ್ಲಿ ಕಳೆದ ಬಾರಿ ಹೇಳಿದರೆ ಏನು ಶೇರ್ ಆಫ್ ಸೆಂಟ್ರಲ್ ಟ್ಯಾಕ್ಸ್ ಮೂವತ್ತೇಳು ಸಾವಿರ ಕೋಟಿ ಕೊಡಬೇಕು ಅಂತ ಬಂದಿರೋದು ನಲವತ್ತು ಸಾವಿರ ಕೋಟಿ ಮೂರು ಸಾವಿರ ಕೋಟಿ ಕೇಂದ್ರದಿಂದ ಬರುವಂಥ ತೆರಿಗೆಯಲ್ಲಿ ಪಾಲು ಹೆಚ್ಚು ಬಂದಿದೆ ಗ್ರ್ಯಾಂಟಿ ನೀಡ ಹದಿಮೂರು ಸಾವಿರ ಕೋಟಿಯಿಂದ ಹದಿಮೂರು ಸಾವಿರ ಕೋಟಿ ಬಂದಿದೆ ನಿಮ್ಮ ಹೇಳಿದಂತ ಬಜೆಟ್ ಅಲ್ಲಿ ಇವತ್ತು ಅದಕ್ಕಿಂತ ಹೆಚ್ಚು ಕೇಂದ್ರ ಸರ್ಕಾರದಿಂದ ಬಂದಿದೆ ಆದ್ರೆ ನೀವೇನ್ ಹೇಳ್ತೀರಿ ಕೇಂದ್ರ ಸರ್ಕಾರ ಸಹಕಾರ ಮಾಡ್ತಾ ಇಲ್ಲ ರಾಜ್ಯಕ್ಕಲ್ಲೇ ಮಾಡ್ತಾ ಇದೆ ಸುಳ್ಳಿನ ಕಂತೆ ರಾಜ್ಯದ ಜನಗಳ ಮುಂದೆ ಬರೆಯುವುದು ಬಜೆಟ್ ಆಗ್ಬೇಕಾಯ್ತು ಇವತ್ತು ಪದೇ ಪದೇ ಕಾಂಗ್ರೆಸ್ ಅನ್ನ ಉಲ್ಲೇಖ ಮಾಡೋ ಮುಖಾಂತರ ಒಂದ್ ರೀತಿ ಕಾಂಗ್ರೆಸ್ ಜನ ತೆರಿಗೆ ಕೊಡೋದು ಇರೋರು ಎಲ್ಲಾ ಪಾರ್ಟಿಯವರು ತೆರಿಗೆ ಕೊಡೋಣ ಮುಖ್ಯಮಂತ್ರಿ ಆದವ್ರಿಗೆ ಅಷ್ಟಾದ್ರೂ ಕಾಮನ್ ಸೆನ್ಸ್ ಇರ್ಬೇಕಾಗಿದೆ ಇವತ್ತು ಆ ಬಡ್ಜೆಟ್ ನ ಕಳೆದಿದ್ದಾರೆ ಪದೇ ಪದೇ ಕೇಂದ್ರ ಸರ್ಕಾರವನ್ನ ಈಡಿಸೋದ್ ಕೇಂದ್ರ ಸರ್ಕಾರದ ಜಿ ಡಿ ಪಿ ಇರ್ಬೋದು ಅನುದಾನಗಳಿರ್ಬೋದು ಇದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡಿ ಅನ್ಯಾಯ ಮಾಡಿದೆ ಅನ್ಯಾಯ ಮಾಡಿದೆ ಅಂತ ಹೇಳಿ ಪದೇ ಪದೇ ಕೇಂದ್ರ ಸರ್ಕಾರವನ್ನ ಸುಳ್ಳು ಸುಳ್ಳು ಆಪಾದನೆಗಳನ್ನ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಇದು ಕೇವಲ ಬಜೆಟ್ ಭಾಷಣ ಕ್ಷಮಿತ ಆಗಿದೆ ಹೊರತು ಯಾವುದೇ ಹೊಸ ಯೋಜನೆಗಳಿಲ್ಲ ಹೊಸ ಕಾಮಗಾರಿಗಳಿಗೆ ಅನುದಾನ ಇಲ್ಲ ಯುವ ಜನತೆಯನ್ನು ಬಜೆಟ್ ಜನಾಂಗದ ಕಡೆಗಣಿಸಿದ ಬಜೆಟ್ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಒಂದು ವರ್ಗದವರನ್ನ ಮಾತ್ರ ತೃಪ್ತಿಪಡಿಸುವ ಕೆಲಸ ಮಾಡಿದ್ದಾರೆ ಏನಿಲ್ಲ ಏನಿಲ್ಲ ಸುಳ್ಳು ರಾಮಯ್ಯನ ಬಜೆಟ್ನಲ್ಲಿ ಏನಿಲ್ಲ ಎಂದು ವಿಪಕ್ಷದವರು ಆಕ್ರೋಶ ಹೊರಹಾಕಿದ್ದಾರೆ ಕ್ಯಾಮರಾಮನ್ ರಾಜೇಶ್ ಹಾಗೂ ನಾಗರಾಜ್ ಜೊತೆ ಜನಾರ್ದನ್ ಹೆಬ್ಬಾರ್ ಜಿ ಕನ್ನಡ ನ್ಯೂಸ್ ಬೆಂಗಳೂರು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿಟಿಪಿಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ